ಸರ್ಕಾರದ ವಿಶೇಷ ಬಜೆಟ್ ಈ ದಿನ ಮಂಡನೆ ಮಾಡಲಾಗಿದೆ. ಬಡ ಮತ್ತು ಮಧ್ಯಮ ವರ್ಗದ ಜನರನ್ನ ಗಮನದಲ್ಲಿಟ್ಟುಕೊಂಡು ಬಜೆಟ್ ಮಂಡನೆ ಮಾಡಲಾಗಿದೆ ಎಂದು ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸೋಲಾರ್ ವಿದ್ಯುತ್ ಅಳವಡಿಕೆ, ಬಡವರ ಆರೋಗ್ಯಕ್ಕೆ ಹೆಚ್ಚಿನ ಗಮನ, ವಿಮಾನ ನಿಲ್ದಾಣದ ಸ್ಥಾಪನೆ, ಲಕ್ಷದ್ವೀಪದ ಅಭಿವೃದ್ಧಿ ಸೇರಿದಂತೆ ಹಲವಾರು ಯೋಜನೆಗಳನ್ನು ಪ್ರಕಟಿಸಿದ್ದಾರೆ. ಇದು ಒಂದು ಉತ್ತಮ ಬಜೆಟ್ ಎಂದು ಈಶ್ವರಪ್ಪ ಹೇಳಿದರು.
ಹೇಳಿ ಇರಪ್ಪಣ, ಹಿಡ್ಕೊಂಬಿಡು, ಹಂಗೆ ಬಿಡು, ಕನೆಕ್ಟ್ ಆಗಿರುತ್ತೆ.
ಇಲ್ಲ, ಕ್ಯಾಮ್ರಾ.
Okay sir.
Okay sir.
ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ವಿಶೇಷವಾದ ಬಜೆಟ್ ಇವತ್ತೇನು ನಮ್ಮ ಸಹೋದರಿ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿದ್ದಾರೆ. ಅದು ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಎಲ್ಲ ವರ್ಗದ ಜನಕ್ಕೂ ತುಂಬ ಅನುಕೂಲ ಆಗಿರೋಂಥ ವಿಶೇಷವಾದ ಬಜೆಟ್ ಇದು. ಈ ಬಜೆಟ್ನಲ್ಲಿ ಅವರೇ ಹೇಳಿರೋ ಪ್ರಕಾರ ಯುವಕರಿಗೆ, ಮಹಿಳೆಯರಿಗೆ ವಿಶೇಷವಾದ ವ್ಯವಸ್ಥೆ, ರೈತರಿಗೆ, ಶ್ರೀಸಾಮಾನ್ಯರಿಗೆ ಎಲ್ಲರೂ ಕೂಡ ವಿಶೇಷವಾದ ವ್ಯವಸ್ಥೆನ ಈ ಒಂದು ಬಜೆಟಲ್ಲಿ ಮಾಡಿದ್ದು ನಾವು ಕಾಣ್ತಾ ಇದ್ದೀವಿ. 1 ಕೋಟಿ ಮನೆಗೆ ಸೋಲಾರ್ ವಿದ್ಯುತ್ ಅಳವಡಿಕೆ, ಇದು ನಿಜಕ್ಕೂ ಕೂಡ ಬಹಳ ಸಂತೋಷದ. ಯಾಕಂದ್ರೆ ವಿದ್ಯುತ್ ಅಭಾವ ಇರೋಂಥ ಸಂದರ್ಭದಲ್ಲಿ 1 ಕೋಟಿ ಮನೆಗಳ ಮೇಲೆ ಸೋಲಾರ್ ವಿದ್ಯುತ್ತನ್ನು ಅಳವಡಿಕೆ ಮಾಡ್ತಾರೆ, ತುಂಬಾ ಸಂತೋಷ. ಅದೇ ರೀತಿ ಬಡವರಿಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿದ್ದಾರೆ. ಮಾಡಿದೆ ಲಕ್ಪತಿ ದೀದಿ ಅನ್ನಂತ ಒಂದು ಯೋಜನೆ ಮಾಡಿ 9 ಸ್ವಸಹಾಯ ಸಂಘಗಳಿಗೆ 9 ಕೋಟಿ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಂತ ಒಂದು ಲಖ್ಪತಿ ದೀದಿ ಯೋಜನೆಯನ್ನ ಇವತ್ತು ಜಾರಿಗೆ ತರ್ತಾ ಇದ್ದಾರೆ. ಅದೇ ರೀತಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ 55 ಲಕ್ಷ ಜನರಿಗೆ ಉದ್ಯೋಗ. ಇದು ನಿಜಕ್ಕೂ ನಾವೆಲ್ಲರೂ ಕೂಡ ಸಂತೋಷ ಪಡಂತ ಒಂದು ಬಜೆಟ್ ಅಂತ ಅದಕ್ಕೆ ನಾನು ಹೇಳಿದ್ದೇನೆ. 55 ಲಕ್ಷ ಜನರಿಗೆ ಉದ್ಯೋಗ ಕೊಡುವಂತ ಮತ್ಸ್ಯ ಸಂಪದ ಯೋಜನೆ ಮತ್ತು ಬಡವರಿಗೆ ಅನುಕೂಲ ಆಗೋ ದಿಕ್ಕಿನಲ್ಲಿ ರೈಲ್ವೆ ಇಲಾಖೆಯಿಂದನೂ ಕೂಡ ಸಾಕಷ್ಟು ಅನುಕೂಲಗಳು ಮಾಡಿಕೊಡ್ತಾ ಇದ್ದಾರೆ. ಎಲ್ಲಾ ರೈಲುಗಳು ಕೂಡ ವಂದೇ ಮಾತರಂ ರೈಲು ಬೋಗಿಗಳ ಪರಿವರ್ತನೆಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿರೋದು ಒಂದು ಶುಚಿತ್ವದ ಬಗ್ಗೆ ಅನುಕೂಲ ಆಗುತ್ತೆ, ಎರಡನೇದು ಕಡಿಮೆ ದರನೂ ಆಗುತ್ತೆ, ಎಲ್ಲರಿಗೂ ಕೂಡ ಅನುಕೂಲ ಆಗೋ ದಿಕ್ಕಿನಲ್ಲಿ ವಂದೇ ಮಾತರಂ ರೈಲು ಬೋಗಿಗಳನ್ನು ಪರಿವರ್ತನೆ ಮಾಡ್ತಾ ಇರೋದು ತುಂಬಾ ಸಂತೋಷ. ಇದ್ರ ಜೊತೆಗೆ ರೈಲ್ವೆನ ಟ್ರಾಫಿಕ್ ತಗ್ಗಿಸಲು ವಿಶೇಷವಾಗಿ 4 ಕಾರಿಡಾರ್ ಮಾಡ್ತಾ ಇರೋದು ಇಡೀ ದೇಶಕ್ಕೆ ಸಂತೋಷವಾದ ಒಂದು ವ್ಯವಸ್ಥೆ. ಎಕ್ಸ್ಪೋರ್ಟ್ಗಳು ಆಧುನೀಕರಣ ಹಾಗೂ ಹೊಸ ಏರ್ಪೋರ್ಟ್ಗಳ ನಿರ್ಮಾಣ, ಏರ್ಪೋರ್ಟ್ಗಳನ್ನು ಆಧುನೀಕರಣಗೊಳಿಸೋದು ಮತ್ತು ಹೊಸ ಏರ್ಪೋರ್ಟ್ಗಳನ್ನು ನಿರ್ಮಾಣ ಮಾಡೋದು, ಹಳೆ ಏರ್ಪೋರ್ಟನ್ನ ಆಧುನೀಕರಣ, ಹೊಸ ಏರ್ಪೋರ್ಟ್ಗಳ ನಿರ್ಮಾಣ, ಇದು ಕೂಡ ಸಾಮಾನ್ಯ ಬಡವ, ನಾನು ಆಕಾಶದಲ್ಲಿ ಹಾರಕ್ಕಾಗಲ್ಲ, ವಿಮಾನದಲ್ಲಿ ಹೋಗೋದು ಕಷ್ಟ ಅನ್ನಂಥವ್ರಿಗೂ ಕೂಡ ಅನುಕೂಲ ಆಗೋ ದಿಕ್ಕಿನಲ್ಲಿ 517 ಹೊಸ ವಿಮಾನ ಮಾರ್ಗಗಳು, ಕ್ಯಾನ್ಸರ್ಗೆ ಸರ್ಕಾರದಿಂದ ಉಚಿತ ಲಸಿಕೆ, ಎಲ್ಲ ಆಶಾ ಕಾರ್ಯಕರ್ತರಿಗೆ ಉಚಿತ ಆಯುಷ್ಮಾನ್ ಭಾರತ್ ಯೋಜನೆ, ಈ ರೀತಿ ಅದೇ ರೀತಿ 9ರಿಂದ 15 ವರ್ಷದ ಮಕ್ಕಳಿಗೆ ಉಚಿತ ಲಸಿಕೆ ಯೋಜನೆ. ಈ ರೀತಿ ಬಡವರಿಗೆ ತುಂಬಾ ಅನುಕೂಲ ಆಗೋ ದಿಕ್ಕಿನಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿದ್ದಾರೆ. ಮತ್ತು ಸಣ್ಣ ಸಣ್ಣ ಆಹಾರ ತಯಾರಿಕಾ ಘಟಕಗಳಿಗೆ ಹಣಕಾಸಿನ ಯೋಜನೆ, ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಯೂನಿಟ್ ಇದನ್ನು ಮಾಡ್ತಾ ಇದ್ದಾರೆ. ಮಧ್ಯಮ ವರ್ಗದವರಿಗೆ ಹೊಸ ಮನೆ ಕಟ್ಟೋದಕ್ಕೆ ವಿಶೇಷವಾದ ಯೋಜನೆಗಳು. ಯಾಕಂದ್ರೆ ಇವತ್ತು ದೇಶದಲ್ಲಿ ಮನೆ ಇಲ್ಲದೆ ಇರೋಂತಹ ವ್ಯಕ್ತಿಗಳು ಅತಿ ಹೆಚ್ಚಿದ್ದಾರೆ. ಅದಕ್ಕೋಸ್ಕರ ಮಧ್ಯಮ ವರ್ಗದವರಿಗೆ ಹೊಸ ಹೊಸ ಮನೆ ಕಟ್ಟಂತ ಯೋಜನೆ. ಇದ್ರ ಜೊತೆಗೆ 7 ಲಕ್ಷ ರೂಪಾಯಿ ತನಕ ಆದಾಯ ಇರೋರಿಗೆ ತೆರಿಗೆ ವಿನಾಯಿತಿ. ಮುಂಚೆ 3.5 ಲಕ್ಷ ತನಕ ಇತ್ತು, ಅದರ ಡಬಲ್ ಮಾಡಿ ಇವತ್ತು 7 ಲಕ್ಷ ತನಕನೂ ಕೂಡ ತೆರಿಗೆ ವಿನಾಯಿತಿ ಮಾಡೋದು ತುಂಬಾ ಸಂತೋಷದ ಒಂದು ವ್ಯವಸ್ಥೆ. ಮತ್ತು ಮೀನುಗಾರಿಕೆಗೆ ಪ್ರತ್ಯೇಕ ಸಚಿವಾಲಯ. ಯಾಕಂದ್ರೆ ವಿಶೇಷವಾಗಿ ನಮ್ಮ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ಈ ದಕ್ಷಿಣ ಕನ್ನಡ, ಉಡುಪಿ ಆ ಭಾಗದಲ್ಲಿರುವಂಥ ಮೀನುಗಾರರಿಗೆ ತುಂಬಾ ಅನುಕೂಲ ಆಗಂತ ಒಂದು ವ್ಯವಸ್ಥೆ ಪ್ರತ್ಯೇಕ.